ಪೀಣ್ಯ ಫ್ಲೈಓವರ್ ಮೇಲೆ ದಿನನಿತ್ಯ ಓಡಾಡುವಂಥವರು ಈ ಸುದ್ದಿಯನ್ನ ಮಿಸ್ ಮಾಡದೆ ನೋಡಬೇಕು. ಯಾಕಂದ್ರೆ ವಾಹನ ಸವಾರರು ಇಂದಿನಿಂದ ಪೀಣ್ಯ ಫ್ಲೈಓವರ್ ಮೇಲೆ ಓಡಾಡುವಂತಿಲ್ಲ. ಮುಂದಿನ 4 ದಿನ ಪೀಣ್ಯ ಫ್ಲೈಓವರ್ ಬಂದ್ ಆಗಿರತ್ತೆ. ಲೋಡ್ ಟೆಸ್ಟಿಂಗ್ ಹಿನ್ನೆಲೆ ವಾಹನ ಸಂಚಾರಕ್ಕೆ ನಿರ್ಬಂಧವನ್ನ ಹೇರಲಾಗಿದೆ. ಇಂದು ರಾತ್ರಿ 11 ಗಂಟೆಯಿಂದ ಜನವರಿ 19ರ ಬೆಳಗ್ಗೆ 11 ಗಂಟೆವರೆಗೂ ಕೂಡ ಪೀಣ್ಯ ಫ್ಲೈಓವರ್ ಬಂದ್ ಆಗಿರತ್ತೆ. ಬೆಂಗಳೂರು, ತುಮಕೂರು, ಹಾಸನ ರಸ್ತೆಗಳ ವಾಹನ ಸವಾರರಿಗೆ ಇದು ಶಾಕ್ ಅಂತಲೇ ಹೇಳಬಹುದು. 3 ದಿನ ಪರ್ಯಾಯ ಮಾರ್ಗಗಳ ಬಳಕೆಗೆ ಸೂಚನೆಯನ್ನ ಕೊಡಲಾಗಿದೆ. NH 4ರ ಪೀಣ್ಯ ಎಲಿವೇಟೆಡ್ ಹೈವೇಗೆ ವಯಾಡಕ್ಟ್ ಅನ್ನ ಅಳವಡಿಸಲಾಗಿತ್ತು. ಲೋಡ್ ಟೆಸ್ಟಿಂಗ್ ಹಿನ್ನೆಲೆಯಲ್ಲಿ ಪರ್ಯಾಯ ಮಾರ್ಗವನ್ನ ಬಳಕೆ ಮಾಡುವಂತೆ ಸೂಚನೆ ಸಿಕ್ಕಿದೆ. ಫ್ಲೈಓವರ್ ಬಳಸ್ತಾ ಇದ್ದಂತಹ ವಾಹನ ಸರ್ವಿಸ್ ರಸ್ತೆಯಲ್ಲಿ ಸಂಚರಿಸಬೇಕಾಗತ್ತೆ. 8ನೇ ಮೈಲಿ, ದಾಸರಹಳ್ಳಿ, ಜಾಲಹಳ್ಳಿ ಕ್ರಾಸ್, ಪೀಣ್ಯ ಠಾಣೆ ಜಂಕ್ಷನ್, SRS junction ಮೂಲಕ ಗೊರಗುಂಟೆ ಪಾಳ್ಯಕ್ಕೆ ಸರ್ವಿಸ್ ರಸ್ತೆಯನ್ನ ಬಳಸಿಕೊಂಡು ಬರಬೇಕಾಗತ್ತೆ. ಪೀಣ್ಯ ಫ್ಲೈಓವರ್ ಅನ್ನ 4 ದಿನ ಬಂದ್ ಮಾಡಲಾಗತ್ತೆ. ಲೋಡ್ ಟೆಸ್ಟಿಂಗ್ ಹಿನ್ನೆಲೆ ಬಂದ್ ಮಾಡಲಾಗ್ತಾ ಇರೋದ್ರಿಂದ ಆ ಮಾರ್ಗದಲ್ಲಿ ಬರುವಂತಹ ವಾಹನ ಸವಾರರು ಸದ್ಯ ಸರ್ವಿಸ್ ರಸ್ತೆಯನ್ನ ಬಳಸಿಕೊಂಡು ಗೊರಗುಂಟೆ ಪಾಳ್ಯವನ್ನ ತಲುಪಬೇಕಾಗತ್ತೆ.